ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ 4G science Ravi sir. ಸ್ನೇಹಿತರೆ, ನಿನ್ನೆ ನಡೆದ ಅಂದರೆ 20/12/2020 ನಡೆದ KSRP SI ಎಕ್ಸಾಮಲ್ಲಿ PSI ಮತ್ತು PCಗಾಗಿ 4G science and technology ಈ ಪುಸ್ತಕದಿಂದ ಒಟ್ಟು 24 ಪ್ರಶ್ನೆಗಳು ಬಂದಿರ್ತವೆ. ಕೇವಲ 2 ಪ್ರಶ್ನೆಗಳು ಮಾತ್ರ ಮಿಸ್ ಆಗಿದ್ದಾವೆ. ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಿ, 2020ರಲ್ಲಿ ನಡೆದ PSI ಎಕ್ಸಾಮ್ಗಳಲ್ಲಿ, PC ಎಕ್ಸಾಮ್ಗಳಲ್ಲಿ, RS ಎಕ್ಸಾಮ್ಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬಂದಿರತಕ್ಕಂಥ ಪುಸ್ತಕ 4G science. ಅದು ನಾನು ಪೇಜ್ ನಂಬರ್ ಸಮೇತ ಸಾಕ್ಷಿಯನ್ನು ಕೊಟ್ಟಿದ್ದೀನಿ. ಮಿನಿಮಮ್ 15ರಿಂದ ಹಿಡಿದು ಜನವರಿ PSIಲಿ 30 ಪ್ರಶ್ನೆಗಳು, 30 ಪ್ರಶ್ನೆ ತನಕನೂ ಈ ಪುಸ್ತಕ ಸಾಕ್ಷಿಯನ್ನು ಕೊಟ್ಟಿದೆ. ಅದೇ ಥರ ನಿನ್ನೆನೂ ಸಹ 24 ಪ್ರಶ್ನೆಗಳು ಬಂದಿದ್ದಾವೆ. ಪೇಜ್ ನಂಬರ್ ಸಮೇತ ಸಾಕ್ಷಿಯನ್ನು ಕೊಡ್ತೀವಿ, ನೀವೇ ನೋಡ್ತಾ ಹೋಗಿ. ಮೊದಲಿಗೆ ಒಂದು ಬೈಟ್ ಡ್ಯಾಶ್ ಅನ್ನು ಒಳಗೊಂಡಿದೆ. ಆನ್ಸರ್ 8 ಬಿಟ್ಗಳು. 4G science PSI page number 30 ಕಾಣ್ತಾ ಇದೆಯಾ? ಒಂದು ಬೈಟ್ is equal to 8 bits. Next ಪ್ರಶ್ನೆ, ಬೆಳಕು ಗಾಳಿಗಿಂತ ಗಾಜಿನಲ್ಲಿ ನಿಧಾನವಾಗಿ ಚಲಿಸುತ್ತದೆ. ಇದಕ್ಕೆ ಕಾರಣ ಗಾಳಿಯ ವಕ್ರೀಕಾರಕ ಸೂಚ್ಯಾಂಕವು ಗಾಜಿಗಿಂತ ಕಡಿಮೆಯಾಗಿದೆ. Page number 91, 4G science PSI ಕಾಣ್ತಿದೆಯಾ? ಗಾಳಿಯಲ್ಲಿ ಬೆಳಕಿನ ವೇಗ 3 × 10⁸ ಅಂತೀವಿ. ನಿರ್ವಾತ ಅಂತ ಕೊಟ್ಟರು ಅದೇ ಆಪ್ಷನ್ಗೆ ಹೋಗಬೇಕು, 3 × 10⁸ ಮೀಟರ್ ಪರ್ ಸೆಕೆಂಡ್. ಬಟ್ ಗಾಜು ಅಂದಾಗ 2 × 10⁸, ಗಾಜಿನಲ್ಲಿ ಬೆಳಕಿನ ವೇಗ ಕಡಿಮೆ ಇರುತ್ತೆ, ಆದ್ದರಿಂದ ದಿಕ್ಕು ಚೇಂಜ್ ಆಗುತ್ತೆ. ಐಸೋಥರ್ಮ್ ಎಂದರೆ ಒಂದೇ ಸರಾಸರಿ ತಾಪಮಾನವನ್ನು ಹೊಂದಿರುವ ಸ್ಥಳಗಳನ್ನು ಸೇರಿಸುವ ನಕ್ಷೆಯಲ್ಲಿನ ಸಾಲುಗಳು. ಪೇಜ್ ನಂಬರ್ 28, 4G science PSI ಕಾಣ್ತಿದೆಯಾ? ನೀವೇ ನೋಡ್ಕೊಳ್ಳಿ. ನೆಕ್ಸ್ಟು, ನಗು ಅನಿಲದ ರಾಸಾಯನಿಕ ಹೆಸರು ಏನು? Answer nitrous oxide. 4G science PSI page number 13 ಕಾಣ್ತಿದೆಯಾ? ನಗಿಸುವ ಅನಿಲ ನೈಟ್ರಸ್ ಆಕ್ಸೈಡ್ N2O. ಸ್ನೇಹಿತರೆ, ನಾನು ಆಫ್ಲೈನ್ ಕ್ಲಾಸ್ಗಳಲ್ಲಿ, ಆನ್ಲೈನ್ ಕ್ಲಾಸ್ಗಳಲ್ಲಿ ಹೇಳ್ತಾ ಇದ್ದೆ, ಯಾಕೆಂದರೆ ಪದೇ ಪದೇ ಹೇಳ್ತಾ ಇರ್ತೀನಿ. ಪೇಜ್ ನಂಬರ್ 12, 13, 14, 15 ಈ 5 ಪೇಜನ್ನು ಓದ್ಕೊಂಡಿದ್ದೆ ಆದಲ್ಲಿ ಪ್ರತಿ ಎಕ್ಸಾಮಲ್ಲೂ ಮಿನಿಮಮ್ 2 ಪ್ರಶ್ನೆಗಳು ಬಂದೇ ಬರ್ತವೆ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ನೋಡಿ, ನೆನ್ನೆನೂ ಸಹ 5 ಪೇಜ್ ಒಳಗಡೆ 2 ಪ್ರಶ್ನೆಗಳು ಬಂದಿದ್ದಾವೆ. ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ಮೂಲ ಬಂಡೆ ಮೀನ್ಸ್ ಪ್ರೈಮರಿ ರಾಕ್? ಆನ್ಸರ್ ಏನೋ ಅಗ್ನಿಶಿಲೆ. 4G science PSI page number 111. ಮೂಲ ಬಂಡೆ ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಂಗ್ಲೀಷ್ ಕಡೆ ನೋಡಿ, ಪ್ರೈಮರಿ ರಾಕ್ ಅಂತ ಇರುತ್ತೆ. ಪ್ರೈಮರಿ ರಾಕ್ ಯಾವುದು? ಅಗ್ನಿಶಿಲೆ. ಆನ್ಸರ್ ಪ್ರಾಥಮಿಕ ಶಿಲೆ ಅಥವಾ ಮೂಲ ಬಂಡೆ ಅಗ್ನಿಶಿಲೆ. ನೆಕ್ಸ್ಟು, ಕಪ್ಪು ರಂಧ್ರ ಡ್ಯಾಶ್ ಇದೆ ಬೃಹತ್ ಕುಸಿದ ನಕ್ಷತ್ರ. 4G science PSI page number 107. ಅಂದರೆ ಆ ನಕ್ಷತ್ರ ರಾಶಿ ತುಂಬ ರೆಡ್ಯೂಸ್ ಆಗಿ ಆಗಿ ಕಂಪ್ರೆಸ್ ಆಗಿ ಆಗಿ ಅಲ್ಲಿ ಗ್ರಾವಿಟಿ ಜಾಸ್ತಿ ಇರುತ್ತೆ. ಗುರುತ್ವ ಕ್ಷೇತ್ರ ಅತ್ಯಂತ ತೀವ್ರವಾಗಿರುವ ಆ ಪ್ರದೇಶಕ್ಕೆ, ಆ ಒಂದು ನಕ್ಷತ್ರಕ್ಕೆ ನಾವು ಹೇಳ್ತೀವಿ ಕಪ್ಪು ಕುಳಿ ಅಂತ ಕರಿತೀವಿ.
ನೆಕ್ಸ್ಟು, ಮಂಜು ಈ ಕೆಳಗಿನವುಗಳಲ್ಲಿ ಯಾವುದರ ಫಲಿತಾಂಶವಾಗಿದೆ? 4G science PSI page number 159. Answer ಏನು? ಸಾಂದ್ರೀಕರಣ, ಕಂಡೆನ್ಸೇಷನ್. ನೀವು ನೋಡಿ, ಅನಿಲವು ಪುನಃ ದ್ರವ ಆಗಿ ಪರಿವರ್ತನೆಯಾದರೆ, ದ್ರವ ಅಂದ್ರೇನು? ಮಂಜು. ಗ್ಯಾಸ್ ಪುನಃ ಲಿಕ್ವಿಡ್ ಆದರೆ ಏನು ಹೇಳ್ತೀವಿ? ಕಂಡೆನ್ಸೇಷನ್, ಸಾಂದ್ರೀಕರಣ ಅಂತಾರೆ. ನೆಕ್ಸ್ಟ್, ನ್ಯೂಕ್ಲಿಯಸ್ ಅನ್ನು ಬಿಟ್ಟು ಜೀವಂತ ಜೀವಿಗಳ ಜೀವಕೋಶಗಳಲ್ಲಿ ಈ ಕೆಳಗಿನ ಯಾವ ಅಂಗಗಳಲ್ಲಿ DNA ಇರುತ್ತದೆ? 4G science PSI page number 47. Answer mitochondria. ನೀವೇ ನೋಡಿ, ಆಸ್ it is ಯಥಾವತ್ತಾಗಿ ಬಂದಿದೆ. ಪ್ರಶ್ನೆನೂ ಹಂಗೆ ಇದೆ, ಆಪ್ಷನ್ ಹಂಗೆ ಇದೆ, ನೀವೇ ನೋಡ್ಕೋಬೋದು. ನೋಡಿ, ನೀವೇನೆ ಜೀವಕೋಶದಲ್ಲಿನ ಬೀಜ ಕೇಂದ್ರದ ಹೊರತಾಗಿ, ಅಂದರೆ ನ್ಯೂಕ್ಲಿಯಸ್ ಹೊರತಾಗಿ ಯಾವುದು DNAಯನ್ನು ಹೊಂದಿರುತ್ತದೆ? Answer mitochondria. Question ಹಂಗೆ ಇದೆ, ಆಪ್ಷನು ಹಂಗೆ ಇದೆ. ನೆಕ್ಸ್ಟು, ಯಾವ ಶ್ರೇಷ್ಠ ವ್ಯಕ್ತಿತ್ವದ ಜನ್ಮ ದಿನಾಚರಣೆಯ ನೆನಪಿಗಾಗಿ ಸೆಪ್ಟೆಂಬರ್ 15ರಂದು ಭಾರತ ಇಂಜಿನಿಯರ್ ದಿನವನ್ನು ಆಚರಿಸುತ್ತದೆ? Answer Visvesvaraya. Page number 4G science PSI page number 6 ಕಾಣ್ತಾ ಇದೆಯಾ? ವಿಶ್ವ ಇಂಜಿನಿಯರ್ಸ್ ದಿನ ಸೆಪ್ಟೆಂಬರ್ 15. ನೆಕ್ಸ್ಟು, ಭೂಮಿಗೆ ಹೋಲಿಸಿದರೆ ಈ ಕೆಳಗಿನ ಯಾವ ಗ್ರಹಗಳು ಕಡಿಮೆ ತಿರುಗುವ ಸಮಯವನ್ನು ಹೊಂದಿವೆ? ಆನ್ಸರ್ ಶುಕ್ರ ಗ್ರಹ. 4G science PSI page number 103. ಇಲ್ಲ ಕಾಣ್ತಿದೆಯಾ? ಶುಕ್ರ ಗ್ರಹದ ವಾರ್ಷಿಕ ಚಲನೆ 225 ದಿನಗಳು ಹೇಳ್ತೀವಿ. ಅದೇ ಭೂಮಿ ಅಂದಾಗ 365 ಆಗುತ್ತೆ. ಯಾವ್ದು ಜಾಸ್ತಿ? ಭೂಮಿ ಜಾಸ್ತಿ, ಶುಕ್ರ ಗ್ರಹ ಕಡಿಮೆ. ಮಹಾರಾಷ್ಟ್ರದಲ್ಲಿರುವ ಲೋನಾರ್ ಸರೋವರ ಡ್ಯಾಶ್ ಇದೆ. ಆನ್ಸರ್ ಕ್ಷುದ್ರಗ್ರಹ ಘರ್ಷಣೆಯಿಂದ ರಚಿಸಲ್ಪಟ್ಟ ಸರೋವರ. Page number 106, 4G science PSI. ಸ್ನೇಹಿತರೆ, ಇಲ್ಲಿ ಇಮೇಜ್ ಮಿಸ್ ಆಗಿದೆ. ನೀವು ಬೇಕಾದ್ರೆ ಪೇಜ್ ನಂಬರ್ 106ನ್ನು ಓಪನ್ ಮಾಡಿ ನೋಡಿ, ಅಲ್ಲಿ ಇದಕ್ಕೆ ಆನ್ಸರ್ ನಿಮಗೆ ಸಿಗುತ್ತೆ, ನೀವು ಚೆಕ್ ಮಾಡ್ಕೋಬೋದು. ದ್ಯುತಿಸಂಶ್ಲೇಷಣೆಯಲ್ಲಿ ಆಮ್ಲಜನಕವನ್ನು ಡ್ಯಾಶ್ ವಿಭಜನೆಯಿಂದ ಪಡೆಯಲಾಗುತ್ತದೆ. ಆನ್ಸರ್ ಏನು? ನೀರು. 4G science PSI page number 71. ಸ್ನೇಹಿತರೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, 4G science ಓದಿ, ಇಲ್ಲಾಂದರೆ NCERT ಬುಕ್ಗಳನ್ನ ಓದಿ. ನೋಡಿ, ಇದಕ್ಕೆ ಆನ್ಸರ್ ಕೇವಲ ಇರುವುದು NCERT ಬುಕ್ಗಳಲ್ಲಿ ಮಾತ್ರ. 4G science NCERT book ಮೇಲೆ ರಚನೆ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕ್ವಶನ್ಗೂ ಆನ್ಸರ್ ಸಿಗ್ತಾ ಸಿಗ್ತಾ ಹೋಗುತ್ತೆ. ಪ್ರತಿ ಎಕ್ಸಾಮಲ್ಲೂ ಹೆಚ್ಚು ಸಾಕ್ಷಿನ ಕೊಡ್ತಾ ಇದೆ. ಅದಕ್ಕೆ ಕಾರಣ 4G science NCERT ಸಿಲೆಬಸ್ಸಿಂದ ಕೂಡಿದೆ. ಜೊತೆಗೆ ಇವಾಗ ಸ್ಟೇಟ್ ಸಿಲೆಬಸ್ಗೂ NCERT ಸಿಲೆಬಸ್ಗೂ ಯಾವುದೇ ವ್ಯತ್ಯಾಸ ಇಲ್ಲ, ಸೈನ್ಸು ಎರಡು ಒಂದೇ ಆಗಿದೆ. ನೆಕ್ಸ್ಟು ಕಾಣ್ತಿದೆಯಾ? ನೀವು ನೋಡಿ, ಸೌರಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸುವುದು ಮತ್ತು ರಾಸಾಯನಿಕ ಶಕ್ತಿಯನ್ನು ಬಳಸಿಕೊಂಡು ನೀರನ್ನು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸುವುದು. ಆಕ್ಸಿಜನ್ ಎಲ್ಲಿಂದ ಬಂತು? ನೀರು ವಿಭಜನೆಯಾಗಿ ಆಕ್ಸಿಜನ್ ವಾತಾವರಣಕ್ಕೆ ಬಿಡುಗಡೆ ಆಗ್ತಾ ಇದೆ. ಎಲ್ಲಿ? ದ್ಯುತಿಸಂಶ್ಲೇಷಣೆ ಕ್ರಿಯೆಯಲ್ಲಿ. ಹೆರಾಯಿನ್ ಡ್ಯಾಶ್ರ ಒಂದು ಉತ್ಪನ್ನವಾಗಿದೆ. ಆನ್ಸರ್ ಅಫೀಮ್ ಗಸಗಸೆ. 4G science PSI page number 20 ಕಾಣ್ತಾ ಇದೆಯಾ? ಅಫೀಮ್, ಇದೊಂದು ಅಫೀಮ್ ಸಸ್ಯದ ಹೂವು.
ಡ್ಯಾಶ್ನಿಂದ ಡ್ಯಾಶ್ಗೆ ಬದಲಾಯಿಸುವ ಮೂಲಕ ಘರ್ಷಣೆಯನ್ನು ಕಡಿಮೆ ಮಾಡಬಹುದು. ಆನ್ಸರ್ ಜಾರುವಿಕೆಯಿಂದ ಉರುಳುವಿಕೆ. 4G science page number okay 129. ಇಲ್ಲಿ ಕಾಣ್ತಾ ಇದೆಯಾ? ಘರ್ಷಣೆಯನ್ನು ಕಡಿಮೆಗೊಳಿಸುವಿಕೆ, ಯಾವ್ಯಾವ ವಿಧಾನಗಳ ಮೂಲಕ ಘರ್ಷಣೆಯನ್ನು ಕಡಿಮೆ ಮಾಡ್ಬೋದು ಅಂತೇಳಿ ಒಂದು ನಾಲ್ಕೈದು ಪಾಯಿಂಟ್ಸ್ ಕೊಟ್ಟಿದ್ದೀನಿ. ಆ ಒಂದು ಟೇಬಲ್ನ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಪೇಜ್ ನಂಬರ್ ಯಾವ ಪೇಜ್ ನಂಬರ್ 129 ನೋಡಿ. ಓಕೆ, ಮೆಕ್ಮೋಹನ್ ರೇಖೆ ಡ್ಯಾಶ್ ನಡುವಿನ ಗಡಿಯನ್ನು ಗುರುತಿಸುತ್ತದೆ. ಆನ್ಸರ್ ಭಾರತ ಮತ್ತು ಚೀನಾ. 4G science PSI page number 41 ಕಾಣ್ತಿದೆಯಾ? ಮೆಕ್ಮೋಹನ್ ಭಾರತ ಮತ್ತು ಚೀನಾ. ನೆಕ್ಸ್ಟ್, ವಿದ್ಯುತ್ ದೀಪದ ಬುರುಡೆಗಳ ತಂತುಗಳಲ್ಲಿ ಈ ಕೆಳಗಿನ ಯಾವ ಲೋಹಗಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ? Answer tungsten. 4G science PSI page number 121 ಕಾಣ್ತಿದೆಯಾ? ವಿದ್ಯುತ್ ಬಲ್ಬ್ನಲ್ಲಿರುವ ತಂತಿಯು ಯಾವುದರಿಂದ ಮಾಡಲ್ಪಟ್ಟಿದೆ? Answer tungsten, as it is ಇದೆ. ಉಗುರಿಗೆ ಹಚ್ಚಿದ ಬಣ್ಣವನ್ನು ತೆಗೆಯಲು ಉಪಯೋಗಿಸುವ ವಸ್ತುವಿನಲ್ಲಿ ಡ್ಯಾಶ್ ಇರುತ್ತದೆ. Answer acetone. 4G science PSI page number 12 ಕಾಣ್ತಾ ಇದೆಯಾ? ಅಸಿಟೋನ್ ಉಗುರು ಬಣ್ಣ ತೆಗೆಯಲು ಬಳಸುತ್ತಾರೆ. ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಅಂಶದ ಪರಮಾಣು ಸಂಖ್ಯೆಯನ್ನು ಸರಿಯಾಗಿ ನಿರ್ಧರಿಸುತ್ತದೆ? ಆನ್ಸರ್ ಪ್ರೋಟಾನ್ ಸಂಖ್ಯೆ. ಪರಮಾಣುವಿನಲ್ಲಿರುವ ಪ್ರೋಟಾನ್ ಸಂಖ್ಯೆಗೆ ಏನು ಹೇಳ್ತೀವಿ? ಪರಮಾಣು ಸಂಖ್ಯೆ, ಅಟಾಮಿಕ್ ನಂಬರ್ ಅಂತ ಹೇಳ್ತೀವಿ. ಪ್ರೋಟಾನ್ ಸಂಖ್ಯೆ ಅಂದ್ರೆ ಒಂದೇನೆ, ಅಟಾಮಿಕ್ ನಂಬರ್ ಅಂದರೂ ಒಂದೇನೆ. ಪೇಜ್ ನಂಬರ್ 159 4G science PSI ಕಾಣ್ತಾ ಇದೆಯಾ? ಪರಮಾಣು ಸಂಖ್ಯೆ, ಪ್ರೋಟಾನ್ ಸಂಖ್ಯೆ ನೀವೇ ಡೈರೆಕ್ಟ್ ಆಗಿದೆ, ಕನ್ಫ್ಯೂಸೇ ಇಲ್ಲ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದು ಒಂದು ವಸ್ತುವಿಗೆ ಸಂಭಾವ್ಯ ಶಕ್ತಿಯನ್ನು ಒದಗಿಸುತ್ತದೆ? ಆನ್ಸರ್ ಅದರ ಸ್ಥಾನ, position. 4G science PSI page number 125 ಕಾಣ್ತಾ ಇದೆಯಾ? ವಸ್ತು ತನ್ನ ಸ್ಥಾನದಿಂದ ಪಡೆದುಕೊಳ್ಳುವ ಶಕ್ತಿಗೆ ಪ್ರಚನ ಶಕ್ತಿ ಎನ್ನುತ್ತೇವೆ. ಸ್ಥಾನ, ಪೊಸಿಷನ್. ಬಿಳಿ ರಕ್ತ ಕಣಗಳು ಡ್ಯಾಶ್ ಕಾರ್ಯನಿರ್ವಹಿಸುತ್ತವೆ ಸೋಂಕಿನ ವಿರುದ್ಧ ರಕ್ಷಣೆಗಾಗಿ. 4G science PSI page number 52 ಕಾಣ್ತಾ ಇದೆಯಲ್ಲಿ? WBC ಬಿಳಿ ರಕ್ತ ಕಣಗಳು ಕಾರ್ಯ ಏನು? ರೋಗ ನಿರೋಧಕ ಶಕ್ತಿಯನ್ನು ಒದಗಿಸಿ ಹೋರಾಡ್ತವೆ. ನೆಕ್ಸ್ಟ್, ಇವುಗಳಲ್ಲಿ ಯಾವ ಒಂದು ಜೀವಿ ಮಲೇರಿಯಾವನ್ನು ಉಂಟು ಮಾಡುತ್ತದೆ? Answer protozoa. 4G science PSI page number 59 ಕಾಣ್ತಾ ಇದೆಯಾ? ಪ್ರೋಟೋಜೋವಾಗಳಿಂದ ಹರಡುವ ರೋಗಗಳು. ಫಸ್ಟ್ ಎಕ್ಸಾಂಪಲ್ ಯಾವುದು? ಮಲೇರಿಯಾ. ನೆಕ್ಸ್ಟ್, ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಜೀವಂತ ಪಕ್ಷಿ ಯಾವುದು? ಆನ್ಸರ್ ಉಷ್ಟ್ರಪಕ್ಷಿ, ostrich. 4G science PSI page number 66. Next, ಇಲ್ಲಿ ಕಾಣ್ತಿದೆಯಾ? ಅತ್ಯಂತ ದೊಡ್ಡ ಪಕ್ಷಿಗಳು ಉಷ್ಟ್ರಪಕ್ಷಿ ಮತ್ತು ಎಲಿಫೆಂಟ ಪಕ್ಷಿ. ಯಾವುದು? ಉಷ್ಟ್ರಪಕ್ಷಿ. ನೆಕ್ಸ್ಟ್, ಸಾರಜನಕದೊಂದಿಗೆ ಮಣ್ಣನ್ನು ಉತ್ಕರ್ಷಣೆಗೊಳಿಸಲು ಬಿತ್ತನೆ ಮಾಡಲು ಕೆಳಗಿನ ಯಾವ ಬೆಳೆಗಳಿಗೆ ಆದ್ಯತೆ ನೀಡಲಾಗುತ್ತದೆ? ಆನ್ಸರ್ ಏನು? ದ್ವಿದಳ ಸಸ್ಯಗಳು, ದ್ವಿದಳ ಧಾನ್ಯಗಳಿಂದ ಬರಬೇಕಾಯಿತು, ಡೈಕಾಟ್ ದ್ವಿದಳ ಧಾನ್ಯಗಳಿಂದ ಬರಬೇಕಾಯಿತು. ಕೆಲವೊಮ್ಮೆ ಬಟಾಣಿ ಅಂತ ಕೊಡ್ತಾರೆ, ಕೆಲವೊಮ್ಮೆ ಗ್ರೌಂಡ್ನಟ್ ಅಂತ ಕೊಡ್ತಾರೆ, ಹಾಗೆ ಕೆಲವೊಮ್ಮೆ ಮೀನ್ಸ್ ಲೆಗ್ಯುಮಿನಸ್ ಸಸ್ಯಗಳಂತ ಕೊಡ್ತಾರೆ. ಇಲ್ಲಿ ಕಡಲೆಕಾಯಿ ಅಂತ ಕೊಟ್ಟಿದ್ದಾರೆ, ಅದು ಆಗುತ್ತೆ. 4G science page number 173. ಬಟಾಣಿ ಅಂತ ಬರ್ಬೋದು, ಕಡಲೆಕಾಯಿ ಅಂತ ಬರ್ಬೋದು, ಓಕೆ, ದ್ವಿದಳ ಸಸ್ಯಗಳಂತ ಬರ್ಬೋದು, ಲೆಗ್ಯುಮಿನಸ್ ಸಸ್ಯಗಳಂತ ಬರ್ಬೋದು. ಇದು ಆಪ್ಷನ್ ಚೇಂಜ್ ಆಗ್ತಿರುತ್ತೆ, ಸ್ಟೇಟ್ಮೆಂಟ್ ಒಂದೇ ಥರ ಇರುತ್ತೆ. ಕಾಣ್ತಿದೆಯಾ?
ರೈಸೋಬಿಯಂ ದ್ವಿದಳ ಸಸ್ಯಗಳು. ಓಕೆ, ಇಲ್ಲಿ ಡೈಕಾನು ಕಡಲೆಕಾಯಿ ಏನಾಗುತ್ತೆ? ಅದು ಸಹ ದ್ವಿದಳ ಆಗುತ್ತೆ. ಒಟ್ಟು ದ್ವಿದಳ ಸಸ್ಯಗಳು. ಅಮೀಬಾವಿನ ಆಕಾರ ಏನು? ನಿರ್ದಿಷ್ಟ ಆಕಾರವಿಲ್ಲ. 4G science page number 210 ಕಾಣ್ತಿದೆಯಾ? Amoeba ಒಂದು ನಿರ್ದಿಷ್ಟ ಆಕಾರವನ್ನು ಹೊಂದಿಲ್ಲ. ಸ್ನೇಹಿತರೆ, ಈ ಥರ ಈ ಒಂದು ಪುಸ್ತಕದಿಂದ ಈ ವರ್ಷ ಸಾಕಷ್ಟು ಕ್ವಶನ್ಗಳು ಬಂದಿದ್ದಾವೆ. ಪ್ರತಿ ಎಕ್ಸಾಮಲ್ಲೂ ಮಿನಿಮಮ್ 15, ಮ್ಯಾಕ್ಸಿಮಮ್ 30 ಗಂಟಲು ಕ್ವಶನ್ಸ್ಗಳು ಬಂದಿದ್ದಾವೆ. ಈ ಪುಸ್ತಕ ನಿಮಗೆ 100% ಯೂಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಓಕೆ, ಧನ್ಯವಾದಗಳು.